ಪತಂಗವಾಗಿ ನಾ ಹಾರಬಲ್ಲೆ, ತರಂಗವಾಗಿ ನಾ ತೇಲಬಲ್ಲೆ, ಖುಷಿಯಲ್ಲಿ ನಶೆಯೇರಿದೆ, ಹಾಡಲೇ ಕುಣಿಯಲೇ, ನಮ್ಮತ್ತಿ ಗುರಿಗೊಕ್ಕಾಳಂತ ಪಟಾಕಿ ಹಚ್ಚಲೇ. ನೀಲಿ ಬಾನಲ್ಲಿ ತೇಲೋ ಮೋಡ ನಾನೀಗ, ಈ ಮನೆಯಲ್ಲಿ ಈ ಜಯಕ್ಕನೇ ಹೀರೋಯಿನ್ನೀಗ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಜಯಿ, ಏ ಜಯಿ!
ನಮ್ಮಪ್ಪ ನಮ್ಮವ್ವ ಎಂತ ಚಂದ ಜಯಶ್ರೀ ಅಂತ ಹೆಸರಿಟ್ಟವು. ಒಂದಿನಾರ ಈ ಮುದಿ ಕರೆದತ್ತೆ ನನ್ನ. ನಾ ಮದ್ವಿ ಮಾಡ್ಕೊಂಡು ಎಂದ್ ಈ ಮನಿಗೆ ಬಂದನಿ ಬಂದನಿ ಬರೇ ಜೈ ಜೈ ಅಂತ ಕರಿತೈತಿ. ನನ್ನ ಹೆಸರು ಎಷ್ಟು ಚಂದ ಐತಿ, ಈ ಮುದುಕಿ ಕೈಯಾಗ ಸಿಕ್ ಒದ್ಯಾಡ್ತತ್ ನೋಡ್ ಹಂಗ.
ಲೇ ಜಯಿ, ಕರ್ದಿದ್ ಕೇಳಿಸ್ವಲ್ದು? ಓ ನನ್ ವಲ್ಲಲ್ಲಿ ಅದಿಯ ಇಲ್ಲ ಎಲ್ಲಾರ ಹೋಗಿಯ? ಏ ಜಯಿ!
ಏ ಏನ್ ಹಲತ್ತತೆ, ಒಂದ ಅಳತಿ ಹಲತ್ತತ್ ನೋಡು ಅನ್ನೋ ಮಟ್ಟ ಬಿಡವಲ್ದ. ಅದನ್ರಿ ಅತ್ತಾರ ಬನ್ನಿ.
ಎಲ್ಲ ಬೆಂಡ್ಲಿ ಒಳಗ ಅದಿ, ಇಲ್ಲಿ ನಿಂತು ಒದ್ರಾಕತ್ತನ್ಯ ಒಂದ್ ಅಳತಿ ಹಂಗ ಜಯ್ಯೇ ಜಯ್ಯ ಅಂತೇಳಿ. ಓ ಅನ್ವಲ್ಲಲ್ಲಿ ಅಂತದೇನ್ ಮಾಡಾಕತ್ತಿದ್ದಿ?
ಏನ್ ಮಾಡ್ಲ್ರಿ ಅತ್ಯಾರ, ಕೆಲಸ ಮಾಡಾಕತ್ತಿದ್ನಿ. ಹೇಳ್ರಿ, ಏನ್ ಬೇಕು, ಎದಕ್ ಒದ್ರಾಕತ್ತೀರಿ?
ಏನಿಲ್ಲ, ಅದು ನಾ ಒಂದಿಟ ಊರಿಗೆ ಹೊಕ್ಕನಿ ನನ್ ಮಗಳಂತೆಕ. ಯಾಕ ಬಾಳ್ ನೆನಪಾಗಕತ್ತಾಳ ನನ್ ಮಗಳು. ನೀನ್ ರಾತ್ರಿ ಕನಸ್ನ್ಯಾಗ ಬೇರೆ ಬಂದಿದ್ದು, ಯವ್ವ ಯವ್ವ ಅಂತೇಳಿ ಒದರ್ದಂಗ ಆತ ಎರಡ್ ಮೂರ್ ಸತೆ. ಎದಕ್ಕೈತೆ ಏನೈತೆ ನನ್ ಮಗಳು ಏನ್ ಕಷ್ಟ ಪಡಾಕತ್ತೈತೆ ಅಲ್ಲಿ ನೆನಪಾಗಕತ್ತಾಳು. ಹೋಗ್ ಬರ್ತಾನ ಒಂದಿಟ.
ಅತ್ಯಾರ ಏನಂದ್ರಿ, ಇನ್ನೊಮ್ಮೆ ಹೇಳ್ರಿ.
ಯಾಕ್ಲೆ ಕಿವಿ ಗಿವಿ ಹೋದುವನ ಕಿವಿಡಿ ಗಿವಿಡಿ ಆದೇನ? ಊರಿಗೆ ಹೊಕ್ಕನ್ಲೇ ನನ್ ಮಗಳಂತೆಕ. ನನ್ ಮಗಳು ಯಾಕ ಬಾಳ್ ನೆನಪಾಗಕತ್ತಾಳು, ಹೋಗ್ ಬರ್ತಾನೆ ಎನ್ನಿ.
ಏನು ಊರಿಗೆ ಹೊಂಟಿರ? ಆನಂದ ನನಗಿಂದು ಆನಂದ, ನಮ್ಮತ್ತೆಯಿಂದ ನನಗಿಂದು ಆನಂದ. ನಮ್ಮತ್ತೆ ಮಗಳ ಮನೆಗೆ ಹೊಂಟಾಳು, ನನಗೆ ಆನಂದ ಪರಮಾನಂದ, ಆನಂದ ನನಗಿಂದು ಪರಮಾನಂದ. ನಮ್ಮತ್ತೆ ಕಾಟ ಇಲ್ಲವೆಂದು ನನಗೆ ಆನಂದ ಪರಮಾನಂದ, ಆನಂದ ಪರಮಾನಂದ. ಈ ಕ್ಷಣಕ್ಕಾಗಿ ಹಾತೊರೆಯುತ್ತಿರುವೆ ಆನಂದ ಪರಮಾನಂದ. ಮತ್ತೆ ಹೃದಯ ಹಾಡಿದೆ ತಂತಾನಿ, ಏ ಖುಷಿ ಖುಷಿಯಾಗಿ ಮತ್ತೆ ಹೃದಯ ಹಾಡಿದೆ ತಂತಾನಿ. ನಮ್ಮತ್ತಿ ಊರಿಗೆ ಹೊಕ್ಕಾಳಂತ ಮತ್ತೆ ಹೃದಯ ಹಾಡಿದೆ ತಂತಾನಿ, ಏ ಖುಷಿ ಖುಷಿಯಾಗಿ. ಇಂದು ಬಾನಿಗೆಲ್ಲ ಹಬ್ಬ ಟೆಡರೆನ್ ಟನ್ ಟನ್, ಇಂದು ಭೂಮಿಗೆಲ್ಲ ಹಬ್ಬ ಟೆಡರೆನ್ ಟನ್ ಟನ್, ಇಂದು ಈ ಜಯಕ್ಕಗೂ ಹಬ್ಬ ಟೆಡರೆನ್ ಟನ್ ಟನ್, ಇಂದು ಈ ಜಯಕ್ಕನ ಮನೆಗೂ ಹಬ್ಬ ಟೆಡರೆನ್ ಟನ್ ಟನ್. ಪತಂಗವಾಗಿ ನಾ ಹಾರಬಲ್ಲೆ, ತರಂಗವಾಗಿ ನಾ ತೇಲಬಲ್ಲೆ, ಖುಷಿಯಲ್ಲಿ ನಶೆಯೇರಿದೆ, ಹಾಡಲೇ ಕುಣಿಯಲೇ, ನಮ್ಮತ್ತಿ ಗುರಿಗೊಕ್ಕಾಳಂತ ಪಟಾಕಿ ಹಚ್ಚಲೇ. ನೀಲಿ ಬಾನಲ್ಲಿ ತೇಲೋ ಮೋಡ ನಾನೀಗ, ಈ ಮನೆಯಲ್ಲಿ ಈ ಜಯಕ್ಕನೇ ಹೀರೋಯಿನ್ನೀಗ.
ಜೈ ಜೈ, ಏನಾತ್ಲೆ? ಹಂಗ್ಯಾಕ್ ನಿಂತಿ? ಗ್ವಾಡಿ ಮ್ಯಾಗಿನ ಹಾದಿ ನಿಂತಂಗಾಗೈತಲ್ಲಿ, ಏನಾತ್ಲೆ?
ಆಹಾ, ಖುಷಿ ಖುಷಿ ತಡ್ಕೊಳಕ್ ಆಗ್ವಲ್ದು, ಖುಷಿ ಖುಷಿ.
ಏ ಜೈ, ನಿನ್ನ ಒದ್ರಾಕತ್ತಿದ್ದು ಏನಾತು? ಹಂಗ್ಯಾಕ್ ನಿಂತಿ?
ಹಾ ಅತ್ಯಾರ, ಏನಿಲ್ರಿ ಏನಿಲ್ರಿ ಏನಿಲ್ ಬಿಡ್ರಿ, ಅದ್ ಬಿಡ್ರಿ. ಹಾ ಅತ್ಯಾರ, ಊರಿಗೆ ಹೋಕ್ಕಿರ? ಅಯ್ಯಯ್ಯ, ಹೇಳ್ಬೇಕಿಲ್ರಿ ಅತ್ಯಾರ ಮತ್ತೆ ಮೊದ್ಲ. ಈಗ ನೀವು ಹಿಂಗ ಸಡನ್ ಆಗಿ ಹೇಳ್ಬಿಟ್ರಿ ಏನ್ ಮಾಡ್ಬೇಕ್ರಿ ಅತ್ಯಾರ? ಏನು ಮಾಡಕ್ಕಾಗ್ಲಿಲ್ಲ ನೋಡ್ರಿ. ಹ್ಮ್, ಇರ್ಲಿ ಬಿಡ್ರಿ ಅತ್ಯಾರ, ಹಾಕಿರೇನ್ರಿ? ಆತಡ್ರಿ, ಬ್ಯಾಗ್ ತೊಗೊಂಬರ್ತಂತಡ್ರಿ ನಿಮ್ದು. ಎಲ್ಲ ಸೀರೆ ಒಗ್ದಿದ್ದು ಅದಾವ್ರಿ ನಿಮ್ಮ. ಹ್ಮ್ ಎಲ್ಲ ಪಟ ಪಟ ಮಾಡಿ ಪಟ ಪಟ ಬ್ಯಾಗ್ ತಂದು ಕೊಡ್ತೀನಿ. ಪಟ ಪಟ ನೀವು ಬಸ್ಸಿಗೆ ಹತ್ತಿ ಬಿಡ್ರಿ. ಮಸ್ ಮತ್ತೆ ಬಸ್ ತಪ್ಪಿಸ್ಕೊಂಡ್ರಿ ಅಂದ್ರ ಲೇಟ್ ಆಗ್ಬಿಡ್ತೈತ್ರಿ ಅತ್ಯಾರ ಹೋಗಾಕ. ಪಾಪ್ರಿ ಅತ್ಯಾರ, ಶಿಲ್ಪವ ಕಾಯ್ತಿರ್ತಾಳ್ರಿ ಅಲ್ಲಿ, ಅದಕ್ಕೆ. ಹ್ಮ್ ತರ್ತಂತಡ್ರಿ ಅತ್ಯಾರ, ಬ್ಯಾಗ್ ತರ್ತಂತಡ್ರಿ. ನೀವೇನ್ ಇಲ್ಲಿ ಚಿಂತೆ ಮಾಡ್ಬೇಡ್ರಿ ಅತ್ಯಾರ, ಇಲ್ಲೇ ನಾ ಅದನ್ರಿ. ನೀವ್ ಇಲ್ಲಿಕೇನಾತ್ರಿ, ನಿಮ್ಮ ಸೊಸಿ ನಾ ಅದನ್ರಿ, ದಿಟ್ಟು ನಿಮ್ಮಂಗ ಅದನ್ರಿ. ನಾನು ಮನೆ ಕಡೆ ಎಲ್ಲ ಜೋಪಾನ ಮಾಡಿ ನೋಡ್ಕೊತೇನ್ರಿ, ನಿಮ್ಮ ಮಗನ್ನು ಜೋಪಾನ ಮಾಡ್ತೇನ್ರಿ ನಾನು. ಇಲ್ಲಿ ಚಿಂತೆ ಬಿಟ್ಬಿಡ್ರಿ ನೀವು, ಆರಾಮ್ ಮಗಳ ಮನ್ಯಾಗ ಇರ್ರಿ ಅತ್ಯಾರ. ಪಾಪ ಬಾಳ್ ಬಂದ ಬಾಳ್ ದಿನ ಆತಲ್ರಿ, ಅದಕ್ಕೆ ನಿಮ್ಗೂ ನೆನ್ಸಾಕತ್ತಿರ್ಬೇಕ, ಹುಡುಗರದು ನೆನಸ್ತಿರ್ತಾರ ಅತ್ಯಾರ. ಹ್ಞೂ ಹೋಗ್ಬಿಡ್ರಿ ತರ್ರಿ ಅತ್ಯಾರ. ಈಗ ಒಂದ್ ಬಸ್ ಐತ್ರಿ, ಈಗ ಸದ್ಯ ಒಂದ್ ಬಸ್ ಐತ್ರಿ, ಈಗ ಐದ್ ಮಿನಿಟ್ನಾಗ ಬಂದ ಬಿಡ್ತೈತ್ರಿ ಅದ್ ಬಸ್. ಬ್ಯಾಗ್ ತರ್ತಂತಡ್ರಿ ಅತ್ಯಾರ, ಪಟ ಪಟ ಹೋಗಿ.
ಲೇ ಜಯ, ಒಂದಿಟ್ ನಾ ಮಾತಾಡಕ್ ಬಿಡ್ತೀಯ ನನಗ? ನೀನ ಒದರ್ತೀಯ ವಟ ವಟ ಅಂತೇಳಿ. ಬ್ಯಾಗ್ ಕೊಡಂದಿದ್ಯಾರ ನಿನಗ? ಬ್ಯಾಗ್ ತಗೊಂಡ್ ಎಲ್ಲಿ ಹೋಗ್ಲಾನ? ಬ್ಯಾಗ್ ತಗೊಂಡದು ಹೊಂಟಿಲ್ಲ ನಾನು. ನನ್ ಮಗಳಿಗೆ ಮನಿಗೆ ಹೊಂಟನ್ ಖರೆ, ಆದ್ರೆ ಅಲ್ಲಿ ಇರಾಕ್ ಹೊಂಟಿಲ್ಲ. ಇವತ್ತು ಒಂದ್ ದಿನ ಹೊಂಟನಿ ಅಷ್ಟೇ. ಈಗ ಹೊಕ್ಕನಿ, ಹೋಗಿ ಸಂಜಿಕಾದ್ರ ಬರ್ತಾನಿ, ಆರ ಬಸ್ಸಿಗೆ ಇಲ್ಲ ಏಳರ ಬಸ್ಸಿಗೆ. ಮತ್ತ ಅದು ತಪ್ಪಂದ್ರ ನಾಳೆ ಮುಂಜಾನೆ ಎದ್ದು ಬರ್ತಾನಿ. ಒಂದ ದಿನಕ್ಕ ಹೊಂಟನಿ, ಬ್ಯಾಗ್ ತಗೊಂಡೇನ ಅಲ್ಲೇ ಪರ್ಮನೆಂಟ್ ಆಗಿ ಇರಾಕ್ ಹೊಂಟಾಳಂತ ಮಾಡಿಯನ? ಊರು ಬಿಡಾಡಿ ಮನೆ ಬಿಟ್ಟು ಹೊರಗೆ ಹಾಕಕ್ ನೋಡ್ತಿರ್ತೀಯಲ್ಲ ನನ್ನ. ಇವತ್ತು ಒಂದ್ ದಿನ ಅಷ್ಟ ಹೊಂಟನಿ.
ಏನು ಒಂದ್ ದಿನನಾ? ಬರೀ ಒಂದ್ ದಿನನಾ?
ಹೋಲೇ, ಒಂದ ದಿನ ಹೊಂಟನಿ. ನನ್ ಮಗಳನ್ನ ನೋಡುವಂಗಾಗೈತಿ. ಹೋಗಿ ನನ್ನ ಮಗಳನ್ನ ನನ್ನ ಮೊಮ್ಮಕ್ಕಳನ್ನ ನೋಡ್ಕೊಂಡು ಬರ್ತಾನಂತ. ನಾಳೆರ ಬರ್ತಾನಿ, ಇಲ್ಲ ಸಂಜೀಕರ ಬರ್ತಾನಂತ.
ಅಯ್ಯಯ್ಯೋ, ಎಟ್ಟ ಖುಷಿಯಾಗಿದ್ದೆ ನಾನು ಹಳಾತ್ ಮುದುಕಿ ಊರಿಗೆ ಹೊಕ್ಕ ನಂದಿದ್ದಕ್ಕ. ಅಯ್ಯಯ್ಯೋ, ಹೊಕ್ಕಾಳ್ ನಮ್ಮತ್ತಿ, ನಾ ಒಬ್ಬಕ್ಕೆ ಆರಾಮ್ ರಾಣಿಗತೆ ಮಹಾರಾಣಿಗತೆ ಮನ್ಯಾಗಿರ್ಬೋದು ಅಂತ ಆಸೆ ಪಟ್ಟಿದ್ನೆಲ್ಲ. ಹಾಡ್ ಹಾಡೋದು, ಡ್ಯಾನ್ಸ್ ಮಾಡೋದು ಎಲ್ಲ ಮಾಡಿದ್ನೆಲ್ಲ, ಎಲ್ಲ ವೇಸ್ಟ್ ಆಗ್ಬಿಡ್ತು. ಒಂದೇ ದಿನ ಹೊಂಟಾಳಂತ, ಅದು ಸಂಜೆಗೆ ಬರ್ತಾಳಂತ. ಒಂದ್ ದಿನದಾಗ ಏನಂತ ಆ ಏನಂತ ಮಾಡ್ಬೇಕ ನಾನು? ನಮ್ಮತ್ತೆ ಕಾಟ ತಪ್ಪಂಗಾರ ಇನ್ ಮ್ಯಾಲಿಂತ್ರ ಆರಾಮ್ ಎಲ್ಲಾರ ಮನಿಗೆ ಅಡ್ಡಾಡ್ಕೊಂತ ಮೊದ್ಲಿನ ಜಯಕ್ಕನಗತೆ ಬಿಂದಾಸ್ ಆಗಿರ್ಬೇಕಂತ ಏನೇನೋ ಪ್ಲಾನ್ ಮಾಡಿದ್ನೆಲ್ಲ. ಎಟ್ಟ ಖುಷಿಯಾಗಿದ್ನಿ. ಈ ಮುದಿಕ್ ಒಂದೇ ದಿನ ಹೊಕ್ಕೇನಂತಲ್ಲ, ಏನ್ ಮಾಡುದು?
ಜೈ ಜೈ, ಯಾಕ್ಲೆ ಏನಾತ? ಗರ ಬಡ್ದಾರ್ಗತೆ ನಿಂತಲ್ಲ, ಏನಾತು?
ಆ ಏನಿಲ್ರಿ ತೀರ, ಏನೂ ಆಗಿಲ್ರಿ.
ಹ್ಮ್ ಆತೋಗ, ಈಗ ಬಸ್ ಬರ್ತತಲ್ಲ, ಅದಕ್ಕ ಹೊಕ್ಕನ್ ನಾನು. ಒಂದಿಟ ರೊಟ್ಟಿ ಹಚ್ಕೊಂಬರೋ, ರೊಟ್ಟಿ ತಿಂದು ಹೊಕ್ಕನಿ. ಮತ್ತ ಅಲ್ಲಿ ಊರಿಗೆ ಹೋಗ್ಬಿಟ್ಲೆ ಹೊಟ್ಟೆ ಸಿತತಿ. ಬಸ್ನ್ಯಾಗ ಅದು ಹೊಟ್ಟೆ ಸಿದ್ರೆ ಏನ್ ಮಾಡ್ಲಿ? ಅದಕ್ಕ ಹೋಗ್ ರೊಟ್ಟಿ ಹಚ್ಕೊಂಬರೋ.
ಏನ್ ಮರ್ತರು ರೊಟ್ಟಿ ತಿನ್ನೋದು ಮರಿದಿಲ್ಲ ನೋಡಿ ಮುದುಕಿ, ಬರೇ ರೊಟ್ಟಿ ರೊಟ್ಟಿ ಅಂತತಿ. ಹಾ ಅತ್ತೀರ, ಹಾ ಹೌದ್ ತಡ್ರಿ, ರೊಟ್ಟಿ ತಿಂದು ಹೊಕ್ಕಿರಿ. ಹಾ ಹಚ್ಕೊಂಬರ್ತಂತ ತಡ್ರಿ. ಛೇ, ನಾ ಪರ್ಮನೆಂಟ್ ಆಗಿ ಹೊಕ್ಕಾಳ ಮತ್ತೆ ಅಂತ ಎಷ್ಟು ಖುಷಿ ಪಟ್ಟಿದ್ನಿ. ಈಕಿ ನೋಡಿದ್ರು ಒಂದ ದಿನ ಹೊಂಟಾಳ. ಹ್ಮ್ ಹೋದ್ರು ಹೋಗ್ವಾಳ್ ಬಿಡು, ಮತ್ತೇನ್ ಮಾಡುದು? ಒಂದ್ ದಿನಾರ ಹೊಂಟಾಳಲ್ಲ, ಅದಕ್ಕರ ಖುಷಿ ಪಡ್ಬೇಕು, ಏನ್ ಮಾಡಕ್ ಆಗುದಿಲ್ಲ. ಜಯಕ್ಕ ಕೂಲ್, ಜಯಕ್ಕ ಕೂಲ್. ಇವತ್ತೊಂದಿನಾರ ಆರಾಮ್ ಇರ್ತಿಯಲ್ಲ ಜಯಕ್ಕ, ಅದಕ್ಕೆ ಖುಷಿ ಪಡು ನೀನ.
ಏನಾತೆ? ಏನೋ ವಟ ವಟ ಅನ್ಕೊಂತ ಇಲ್ಲೇ ನಿಂತೆಲ್ಲ, ರೊಟ್ಟಿ ಹಚ್ಕೊಂಬರೋಗು, ಬಸ್ ಹೊಕ್ಕತಿ.
ಹೊಂಟನ್ ರೀ ತೀರ, ಹೊಂಟನಿ. ನಿಮಗಿಂತ ಅರ್ಜೆಂಟ್ ನನಗೈತಿ, ತಂದ ಬಿಡ್ತಾನ ನೋಡ್ರಿ ಈಗ.
ಅರ್ಧ ಗಂಟೆಯ ನಂತರ. ಹೂವ ನಮ್ಮ ಮತ್ತಿಲ್ಲದ್ದು ಕೆಟ್ಟ ಖುಷಿ ಆಗಕತ್ತೇವ. ಬಡ ಬಡ ಈ ಕೆಲಸ ಮುಗಿಸಿ ಗಿರ್ಜಕ್ಕನ ಮನಿಗರ, ಕಲ್ಲವನ್ ಮನಿಗರ, ಒಟ್ಟ ಪಾರಕ್ಕನ ಮನಿಗರ, ಯಾರ್ದಾರ ಮನಿಗೆ ಮಾತು ಹೇಳಾಕ ಹೋಗಿ ಕುಂದಿರ್ಬೇಕ ಯವ್ವ. ಎಷ್ಟು ದಿನ ಆತ ಯವ್ವ ಮಾತು ಹೇಳಾಕ ಹೋಗಿ ಕುಂತು. ಯವ್ವ, ನನಗರ ಸಾಕು ಸಾಕಾಗ್ಬಿಟ್ಟತಿ. ನಮ್ಮ ಅತ್ತಿ ಕೈಯಾಗ ಉರುದು ಉರುದು ಸಾಕಾಗಿತ್ತು. ಇವತ್ತು ಊರಿಗೆ ಹೋಗ್ಯಾಳ ನಮ್ಮತ್ತಿ. ಇವತ್ತೊಂದಿನ ಆರಾಮ್ ರೆಸ್ಟ್ ತಗೋಬೇಕು. ಆಕಾಶ ಭೂಮಿ ಇಂದು ಒಂದಾದ ಹಾಗಿದೆ, ನನ್ನ ಈ ಚೆಲುವನ್ನ ಹೊಳೆವಂತೆ ಮಾಡಿದೆ. ತಂದಾನೋ ತಂದಾನು ಚೆಲುವೆಲ್ಲ ತಂದಾನು, ಚಂದಾನು ಚಂದಾನು ಜಗವೆಲ್ಲ ಚಂದಾನು.
ಕಸ ಹೊಡ್ಯಾಕತ್ತೆ ಜಯಕ್ಕ?
ಯಾರ್? ಹ್ಞೂ, ಬಾರ ಸರೋಜಕ್ಕ, ಕಸ ಹೊಡ್ಯಾಕತ್ತಿದ್ ನೋಡ್ದ. ಕೆಲಸ ಎಲ್ಲ ಆಗಿತ್ತಾ?
ಹ್ಞೂ ಆತ ಜಯಕ್ಕ, ಈಗ ಆತ್ ನೋಡ್ದ. ನಾನು ಒಂದಿಟ್ಟು ಧಾರವಾಡಕ್ಕೆ ಹೊಂಟಿದ್ನಿವ.
ಏ ಹೌದನ? ಏನ್ ಕೆಲಸ ಇತ್ತ ಏನ ಯಾರ್ದಾರ ಫಂಕ್ಷನ್ ಗಿಂಕ್ಷನ್ ಹೊಂಟಿಯ?
ಇಲ್ವಾ ಜಯಕ್ಕ, ಯಾರ್ದು ಫಂಕ್ಷನ್ ಅದು ಏನಿಲ್ಲ ಇವತ್ತ. ಖಾಲಿ ಇದ್ನೆ, ಮನ್ಯಾಗ ಇದ್ನೆ. ನನ್ ಗಂಡ ಪಿಕ್ಚರಿಗೆ ಹೋಗುಣ ಅಂದವ, ಸಿನಿಮಾ ನೋಡ್ಕೊಂಡ್ ಬರೋಣ ಬಾ, ಹೊಸ ಪಿಕ್ಚರ್ ಬಂದ ತಲೆ ಕಾಂತಾರ, ಭಾರಿ ಚಂದ ಐತಂತ, ಮಸ್ತ್ ಐತಂತ, ಎಲ್ಲಾರು ಹೋಗಿ ನೋಡಾಕತ್ತಾರಂತ. ಅದಕ್ಕೆ ನನ್ ಗಂಡ ಫೋನ್ ಮಾಡಿದ್ದ, ಬಾ ಹೋಗುನು ಅಂತ ಹೇಳಿ. ಅದಕ್ಕೆ ನಾನು ಮತ್ತೆ ಮನ್ಯಾಗಿದ್ನೆ, ಖಾಲಿ ಇದ್ನೆಲ್ಲ, ಅದಕ್ಕೆ ಹ್ಞೂ ಬರ್ತೇನ್ರಿ ಅಂತ ಹೇಳಿ ರೆಡಿಯಾಗಿ ಹೊಂಟಿದ್ನಿ. ನನ್ ಗಂಡ ಮುಂಜಾನೆಗ ಹೋಗ್ಯಾರ ಕೆಲ್ಸಕ್ಕೆ ಹೊಕ್ಕೇನಂತೇಳಿ. ಅದು ಕೆಲಸ ಲಘು ಮುಗಿತಂತ, ಅದಕ್ಕೆ ಇನ್ನೇನ್ ಮನಿಗೆ ಬರೋದು, ನೀನ ಬಂದ್ಬಿಡು, ಇಬ್ರು ಕೂಡ ಪಿಕ್ಚರಿಗೆ ಹೋಗುನು ಅಂತಂದ್ರ ಅದಕ್ಕೆ ಹೊಂಟಿದ್ ನೋಡ ಜಯಕ್ಕ.
ಹೌದನ ಸರೋಜಕ್ಕ?
ಹ್ಮ್, ಆ ಪಿಕ್ಚರು ಬಂದಾಗಿಂದ ಅನ್ನಕತ್ತಿದ್ ನಾನು, ಹೋಗ್ಬೇಕ್ರಿ ಹೋಗ್ಬೇಕ್ರಿ ಅಂತೇಳಿ. ಅವ್ರಿಗೂ ಕೆಲ್ಸದ ಗದ್ದಲ್ದಾಗ ಕರ್ಕೊಂಡು ಹೋಗಕ್ಕಾಗಿದ್ದೇ ಇಲ್ಲ. ಇವತ್ತ ಲಘು ಮುಗೀತಂತ ಕೆಲಸ, ಅದಕ್ಕೆ ಬಾ ಅಂತೇಳಿ ಫೋನ್ ಹಚ್ಚಿದ್ರ. ಇಬ್ರು ಕೂಡ ಹೊಂಟೆ ಪಿಕ್ಚರ್ಗೆ. ಪಿಕ್ಚರ್ ನೋಡ್ಕೊಂಡು ಬರು ಮುಂದೆ ಹೋಟೆಲಿಗೆ ಹೋಗಿ ಏನಾರ ತಿನ್ಕೊಂಡು ಬರ್ಬೇಕಂತ. ಆ ತಡಿ ಜಯಕ್ಕ, ಹೊತ್ತಕತಿ, ನನ್ ಗಂಡ ಕಾಯಕತ್ತಾರೆ ವಾಲೆ, ಲಘು ಬಾ ಲಘು ಬಾ ಅಂತ ಫೋನ್ ಹಚ್ಚಾಕತ್ತಾರ. ಮತ್ ಈ ಬಸ್ ತಪ್ಪಿಸ್ಕೊಂಡೆ ಅಂದ್ರ ಹೊತ್ತಾಗ್ಬಿಡ್ತತೆ, ಟಿಕೆಟ್ ತಗೊಂಡು ಕಾಯಕತ್ತಾರಂತವ್ರ. ಅದಕ್ಕೆ ಹಾಕಂತ ತಗೋರ ಜಯಕ್ಕ ನಾನು.
ಹ್ಞೂ, ಮಳ್ಳಿ ಬೇಕಂತ ನನ್ನ ಹೊಟ್ಟಿ ಉರ್ಸಾಕ ಹೇಳಾಕ್ ಬರ್ತಾಳ ಊರ್ ಬಿಡಾಡಿ. ಬರೇ ಹರಗ್ಯಾಡೋದು ಮಾಡ್ತತ್ ನೋಡು, ಒಂದಿನ ಮನ್ಯಾಗಿರೋದಿಲ್ಲ. ಇವತ್ತು ಪಿಕ್ಚರಿಗೆ ಹೊಂಟಾಳಂತ ಪಿಕ್ಚರಿಗೆ. ಹ್ಮ್ ಇನ್ನೇನ್ ಮಾಡಂದಿಕಿಗೆ? ಗಂಡ ಹೇಳ್ದಂಗ ಕೇಳವ, ಈಕಿ ಮಾತಿಗೆ ತಕ್ಕಂಗ ಕುನಿಯವ ಸಿಕ್ಕಾನ, ಅದಕ್ ಮಾಡ್ತಾಳ. ನಮ್ಮ ಗಂಡುಗಳು ಅದಾವು, ಒಂದೇನು ಕೊಡ್ಸುದಿಲ್ಲ, ಎಲ್ಲಿ ಕರ್ಕೊಂಡು ಹೋಗುದಿಲ್ಲ. ನಮ್ದೆಂತ ಹಣೆ ಬರ ಅಂತ ನಾನು. ರಮಣಿ ದಿನ ರೆಡಿ ಆಗ್ಯಾಗೆ ಅಲ್ಲಿ ಹೊಂಟನೆ ಜಯಕ್ಕ, ಇಲ್ಲಿ ಹೊಂಟನೆ ಜಯಕ್ಕ, ಆ, ಇವತ್ತು ಪಿಕ್ಚರ್ ಹೊಂಟಾಳಂತ ಹೇಳಾಕ್ ಬಂದಾಳ. ಬೇಕಂತ ಬೇಕಂತ ಮಾಡ್ತಾರ ಬಿಡಿಯಾಡ್ಯಾರ ಹೊಟ್ಟಿ ಉರ್ಸಾಕ. ನಾವೆಲ್ಲಿ ಹೋಗುದಿಲ್ಲ ಏನಿಲ್ಲ, ಇದು ಮನ್ಯಾಗ ಇದ ಕೆಲಸ ಮಾಡು, ಇಲ್ಲೇ ಇದನ್ನ ಮಾಡು, ಇಲ್ಲೇ ಇರು. ಏನೇವ ನಮ್ದು ಒಂದು ಬಾಳೆನಾ? ಹ ಬಾಳೆನಾ ನಮ್ದು? ಅಲ್ಲ, ಪಿಕ್ಚರ್ ಅಂದ್ಬಿಟ್ಲೆ ನೆನಪಾತ. ಇವತ್ತ ಹೆಂಗಿದ್ರು ನಮ್ಮತ್ತಿ ಮನ್ಯಾಗಿಲ್ಲ, ನಾ ಯಾಕೆ ಪಿಕ್ಚರಿಗೆ ಹೋಗ್ಬಾರ್ದು? ಹೌದಲ್ಲ, ಬರ್ಲ್ತಡಿ ನನ್ನ ಬಾಂಡ್ಲಿ ತಲಿ ಗಂಡ, ಅವ್ನ್ ಇವತ್ತು ಕರ್ಕೊಂಡು ನಾನು ಪಿಕ್ಚರ್ ನೋಡಕ್ ಹೋಗೇ ಬಿಡ್ತಾನೆ. ಹೋಗಿ ಹೋಟೆಲ್ನ್ಯಾಗ ತಿಂದು ಪಿಕ್ಚರ್ ನೋಡಿ ಆರಾಮ್ ಬಂದ್ರಾತ. ಹೆಂಗಿದ್ರು ನಮ್ಮತ್ತಿ ಇವತ್ತಂತ್ರು ಬರುದಿಲ್ಲ, ನಂಗೆ ಗೊತ್ತೈತಿ. ಮಗಳ ಮನೆಗೆ ಹೋಗಿ ಕುಂತು ಮಾತಾಡೆಲ್ಲ ಮಾಡ್ಗುಟ್ಲೆ ಹೊತ್ತಕತೆ ಸಂಜೆಕತೆ ಮಗಳು ಇವ ಇವತ್ತೊಂದಿನ ಇರ್ಬೇ ನಾಳೆ ಹೋಗಂತೆ ಅಂತಾಳ. ಅದಕ್ಕೆ ನಮ್ಮತ್ತಿ ನಾಳೆ ಬರ್ತಾಳ. ಹ್ಮ್ ಇವತ್ತು ಹೆಂಗಿದ್ರು ಖಾಲಿ ಅದ, ನಿನ್ನ ಮತ್ತಿ ಕಾಟ್ನೂ ಇಲ್ಲ, ಆರಾಮ್ ಹೊಕ್ಕಂತಡಿ. ಬರ್ಲ್ತಡಿ ನನ್ನ ಬಾಂಡ್ಲಿ ತಲಿ ಗಂಡ ಬಂದಂದ್ರ ಮೊದ್ಲು ಪಿಕ್ಚರ್ಗೆ ಹೋಗುದೀಗ. ಇನ್ನೊಂದಿಟ ಕೆಲಸ ಐತಿ, ಬಡ ಬಡ ಮುಗಿಸ್ಕೋತಂತಡಿ. ನನ್ನ ಗಂಡ ಬಂದಂದ್ರ ಮೊದ್ಲು ಪಿಕ್ಚರ್ಗೆ ಹೊಕ್ಕನಿ.
ಹತ್ತು ನಿಮಿಷಗಳ ನಂತರ.
ಜಯೇ ಜಯೇ.
ಓ ಬನ್ನಿರಿ ಬನ್ನಿ, ತಗೋರಿ ನೀರ್ ಕುಡೀರಿ. ಬಿಸಿಲು ಬಾಳ ಐತ್ ಹೊರಗ, ಪಾಪ ಬಿಸಿಲಾಗ ದನದ್ ಬಂದಿರ್ತೀರಿ. ತಗೋರಿ ತಗೋರಿ ನೀರ್ ಕುಡೀರಿ.
ಇದೇನ್ಪ ಇದು, ನನ್ನ ಅಮ್ಮನಿಗೆ ಬಂದನೆ ಮತ್ತೆಲ್ಲರ ಹೋಗೇನೆ, ಹಿಂಗ್ಯಾಕ್ ಮಾಡಕತ್ತಾಳ ಜೈ ಇವತ್ತ? ಏನಾರ ಆಗೈತೆ ಈಕಿಗೆ? ಅಲ್ಲ, ನಾ ಹೊರಗಿಂತ ಬಂದು ಜೈ ಅಂತ ಒದ್ರಿರ್ ಸಾಕು, ವಟ ವಟ ಚಲೋ ಮಾಡ್ತಿದ್ಲು. ಇನ್ನು ನಾ ಏನಾರ ಕೊಡ್ಲಿ ಅಂದ್ರ ಅದಕ್ಕೊಂದ್ ನೂರು ಮಾತು ಮಾತಾಡ್ತಿದ್ಲು. ಇವತ್ತೇನು ನಾ ನೀರ್ ಕೇಳಿಲ್ಲ ಬಿಟ್ಟಿಲ್ಲ, ತಾನು ನೀರ್ ಕೊಡಾಕತ್ತಾಳು. ಏನಾಗೇತಂತ?
ರೀ ನಿಮಗ ಹೇಳಾಕತ್ತಿದ್ದು ನೀರ್ ಕುಡೀರಿ, ಬಿಸ್ಲಾಗ ಬಂದಿರಿ ದನದಿರ್ತಾರಂತ ನೀರ್ ತಂದ್ರ ನೀವೇನು ಮಕ ಮಕ ನೋಡ್ಕೊಂತ ನಿಂತಿರಲ್ಲ, ತಗೋರಿ ನೀರ್ ಕುಡೀರಿ.
ಹಾ ಹಾ ಕೊಡು ಕೊಡು.
ಏನಾರ ತಿಂತೀರೇನ? ರೊಟ್ಟಿ ತಿಂತೀರೇ ಏನ್ ಅನ್ನ ಉಣ್ತೀರೇ ಏನ್ ತಿಂತೀರಿ? ಮಾಡ್ಕೊಂಬರ್ತಾನೆ ಹೇಳ್ರಿ, ಏನ್ ಬೇಕು?
ಏನಾಗೈತು ಮಾರಯ್ಯ ಜೈಗೆ, ಹಿಂಗ್ಯಾಕ್ ಮಾಡಾಕತ್ತಾಳಿಕಿ ಇವತ್ತ? ಏನಾರ ಆಗೇತ್ ಮತ್ತ? ಹೆದರ್ಕ್ ಬರಾಕತ್ತೆ ಲೋಪ ನನಗ.
ಏ ರೀ ನಿಮ್ಮನ್ನ ಕೇಳಾಕತ್ತಿದ್ದ, ಏನಾರ ತಿಂತೀರೇನ?
ಆ ಏನ್ ಒಲಿಲೇ ಜಯ್ಯ, ಏನಾಗೈತಿ? ಅವು ಎಲ್ಲಿ ಹೋಗಾಳೆ ಅಂದಂಗ?
ಅಯ್ಯೋ ನಿಮಗ್ ಗೊತ್ತಿಲ್ಲಲ್ಲ, ಅತ್ತಿಯಾರು ಶಿಲ್ಪವನಂತೆ ಹೋಗಿ ಬರ್ತಾನಂತೇಳಿ ಹೋಗ್ಯಾರ.
ಏನ ತಂಗಿ ಮನಿಗ್ ಹೋದ್ಲ ಅವ್ವ? ಎದಕ್ ಹೋದ್ಲಿ, ಯಾವಾಗ ಹೋದ್ಲು? ನನಗೊಂದ್ ಮಾತು ಹೇಳಿಲ್ಲಲ್ಲ.
ಅಯ್ಯಯ್ಯ ಹಗರ್ಕ ಹಗರ್ಕ ಸಮಾಧಾನ ಸಮಾಧಾನ, ಬರ್ತಾರಂತ ಒಳ್ಳೆ, ಅಲ್ಲೇ ಇರಾಕಂತೇನ್ ಹೋಗಿಲ್ಲ. ಸಂಜಿಕ್ ಆದ್ರೆ ಸಂಜಿಕ್ ಬರ್ತಾರಂತ, ಇಲ್ಲ ನಾಳೆ ಆದ್ರೆ ನಾಳೆ ಮುಂಜಾನೆ ಬರ್ತಾರಂತ. ಯಾಕ ನೆನಸಾಕತ್ತತಿ ನೋಡಿ ಬರ್ತಾನಂತೇಳಿ ಹೋಗ್ಯಾರ.
ಹೌದನ? ಹ್ಮ್ ಆತ್ ತಗೋ ಬರ್ಲಿ ಹಂಗಾರ. ನಾ ಅಲ್ಲೇ ಇರಾಕ್ ಹೋದ್ಲ ಅವ್ವ, ನನಗೊಂದ್ ಮಾತು ಹೇಳಿದ್ರು ಹೋಗ್ಯಾಳು ಅಂತ ಅನ್ಕೊನಿ. ಬರ್ತಾಳಂತನ? ಹ್ಮ್ ಹೋಗಿ ಬರ್ಲಿ ಬಿಡು.
ಹ್ಮ್ ಹ್ಮ್ ಬರ್ತಾರಂತ. ಅದಿರ್ಲಿ ಏರಿ, ಅದೇನಂದ್ರ ಅದೇನಂದ್ರ
ಏನಂದ್ರ ಏನಂದ್ರ ಹಂಗ್ಯಾಕ್ ಮಾತಾಡಕತ್ತಿಲಿ? ಏನಾತ್ ಹೇಳು.
ಏರಿ ಅದೇನಂದ್ರ ಆಕಿ ಸರೋಜ ಅದಾಳಲ್ರಿ, ಆಕಿ ಗಂಡನ್ ಕರ್ಕೊಂಡ್ ಇವತ್ತ ಪಿಕ್ಚರಿಗೆ ಹೋದ್ಲ್ರಿ. ಆ ಹೊಸ ಪಿಕ್ಚರ್ ಬಂದತಂತಲ್ಲ ಕಾಂತಾರ ಅಂತೇಳಿ, ಭಾರಿ ಚಂದ ಐತಂತ್ರಿ, ಎಲ್ಲಾರು ನೋಡಿ ಬರಾಕತ್ತಾರ ನಮ್ಮ ಊರಾಗ. ಇವತ್ತ ಸರೋಜ ಹೋದ್ಲು. ಮಣ್ಣಿ ಆಕಿ ಗಿರಿಕಿ ಹೋಗಿದ್ಲು ರೀ. ನಮ್ಮ ಮನಿಯಿಂದ ಮನಿ ಐತಲ್ರಿ ರೂಪಾ ಅಂದು, ಆಕಿ ಹೋಗಿದ್ಲು ರೀ ಗಂಡನ್ ಕರ್ಕೊಂಡು. ಭಾರಿ ಚಂದ ಐತಂತ್ರಿ ಪಿಕ್ಚರ್, ಮಸ್ತ್ ಐತಂತ. ಅದಕ್ಕ ನಾವು ಹೋಗಿ ಬರನ್ರಿ ಪಿಕ್ಚರಿಗೆ.
ಹಾ ಇದನ್ನ ಸಮಾಚಾರ. ಅದಕ್ಕ ಅನ್ಕೊಂಡ್ ನಾನು ಮನಿಗ್ ಬಂದ್ ಕೂಡ್ಲೆ ಏನು ನನ್ನ ಹೆಂಡತಿ ಇಷ್ಟು ಕಾಳಜಿ ತೋರ್ಸಾಕತ್ತಾಳು, ನಾ ನೀರ್ ಕೊಡುಲೆ ನೀರ್ ತಂದು ಕೊಡುದೇನು, ತಿನ್ನಾಕ ಕೇಳುಲೆ ತಿಂತೀರೇನ ಉಣ್ತೀರೇನ ಅಂತ ಕೇಳುದೇನು, ಹಿಂಗ್ಯಾಕ್ ಮಾಡಾಕತ್ತಾಳು, ಏನಾಗೈತ್ ಜೈಯಿಗೆ ಅಂತ ಅನ್ಕೊಂಡ್ ನಾನು. ಇದನ್ನ ಪ್ಲ್ಯಾನು.
ಅಯ್ಯೋ ಪಿಲ್ಯಾನು ಇಲ್ಲ ಏನಿಲ್ಲ, ಅದು ಮತ್ತೆ ಎಲ್ಲಾರು ಹೊಂಟಾರ್ರಿ, ನಾವು ಹೋಗಿ ಬರುನು. ಬರ್ರಿ ಪ್ಲೀಸ್, ಕರ್ಕೊಂಡು ಹೋಗ್ರಿ ನಾನು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.